Hi friends, good morning, welcome back to my YouTube channel. ಇವಾಗ ಮಾರ್ನಿಂಗ್ ಎದ್ದು ಮಗನಿಗೆ ದೋಸೆ ಮಾಡಿದೆ, ಮತ್ತು ಹಾಗೆ ಫ್ರೂಟ್ಸ್ ಕಟ್ ಮಾಡಾಕ್ಸ್ದೆ. ಈ ಬಾಕ್ಸ್ನ ಹೊಸ್ದಾಗಿ ತೊಗೊಂಡಿದ್ದೆ, ಅದಕ್ಕೆ ಒಂದು ವೀಡಿಯೋ ಮಾಡೋಣ ಅಂತ ವೀಡಿಯೋ ಮಾಡ್ತಾಯಿದ್ದೀನಿ. ಫುಲ್ ಸೆಟ್ ಬಾಕ್ಸು ತುಂಬಾ ಚೆನ್ನಾಗಿದೆ. ಫೋರ್ ಸ್ಮಾಲ್ ಬಾಕ್ಸ್ ಬರುತ್ತೆ, ಹಾಗೆ ಒಂದು ವಾಟರ್ ಬಾಟಲು, ಟೂ ಸ್ಪೂನ್ ಬರುತ್ತೆ. ಇದ್ರ ಬಗ್ಗೆ ಕಂಪ್ಲೀಟಾಗಿ ಒಂದು ಮೀಶೋದಲ್ಲಿ ನಾನು ಈ ವೀಕಲ್ಲಿ ತುಂಬಾ ಆರ್ಡ್ರ್ ಮಾಡಿದ್ದೆ. ಎಲ್ಲನೂ ಸೇರಿ ಒಂದು ವೀಡಿಯೋ ಮಾಡಿದ್ದೀನಿ, ಅದನ್ನು ನಾಳೆ ಅಪ್ಲ ಅಪ್ಲೋಡ್ ಮಾಡ್ತೀನಿ. ಪ್ಲೀಸ್ ಚೆಕ್ ಮಾಡಿ. ಅದರ ರೇಟ್ ಎಷ್ಟು, ಲಿಂಕು ಎಲ್ಲನೂ ಹಾಕಿರ್ತೀನಿ. ನಿಮ್ಗೆ ಯಾರಿಗಾದ್ರು ಇಷ್ಟ ಆಗಿದ್ದರೆ ಬೈ ಮಾಡ್ಬೋದು. ತುಂಬಾ ಚೆನ್ನಾಗಿದೆ ಬ್ಯಾಗ್ ಕ್ವಾಲಿಟಿ ಮತ್ತು ಬಾಕ್ಸ್ ಕ್ವಾಲಿಟಿ ಅಂತೂ ನನ್ನ ಮಗನಿಗಂತೂ ತುಂಬಾ ಇಷ್ಟ ಆಯಿತು. ಇವಾಗೆಲ್ಲ ಬಾಕ್ಸಿಗೆಲ್ಲ ರೆಡಿ ಮಾಡಿ ಮಗನ್ನ ರೆಡಿ ಮಾಡಿಕೊಂಡು ಸ್ಕೂಲ್ಗೆ ಕಳ್ಸೋಕೆ ಹೋಗ್ತಾಯಿದ್ದೀನಿ. ಇನ್ನು ಚಿಕ್ಕ ಪಾಪು ಮಲಗಿದ್ದಾನೆ, ಅವ್ನು ಮಲಗಿದ್ದಾನೆ, ಇವ್ನಿಗೆ ಕಳಿಸ್ಬಿಟ್ಟು ಬರಬೇಕು. ಬರೋಷ್ಟೊತ್ತಿಗೆ ನಮ್ಮ ಚಿಕ್ಕ ಪಾಪುನೂ ಎದ್ದಿದ್ದ. ಸೊ ಅವ್ನಿಗೂ ಹೊಟ್ಟೆ ಹಸಿತಾ ಇತ್ತು. ಅವನೇನು ಜಾಸ್ತಿ ಟೀ ಬಿಸ್ಕೆಟ್ ತಿನ್ನಲ್ಲ, ಡೈರೆಕ್ಟ್ ಟಿಫನ್ನೇ ಮಾಡಿಸ್ಬಿಡೋಣ ಅಂತ ದೋಸೆ ಮಾಡ್ತಾಯಿದ್ದೆ. ಅವ್ರ ಪಪ್ಪನೂ ಒಂದು ದೋಸೆ ತಿಂದು ಹೋದರು. ಇವನು ಕೂತ್ಕೊಂಡು ದೋಸೆ ಮಾಡ್ತಾಯಿದ್ದಾನೆ ನನ್ನ ಜೊತೆಗೆ. ಅವನಿಗೊಂದು ಎರಡು ದೋಸೆ ಹಾಕಿದೆ, ಹಾಗೆ ನಮ್ಮ ಮಾವನಿಗೊಂದು ಮೂರು ದೋಸೆ ಹಾಕಿಟ್ಟು ಈಗ ಮಗನಿಗೆ ತಿನ್ನಿಸ್ತಾ ಇದ್ದೀನಿ. ಹಾಗೆ ನಾನು ತಿಂದ್ಬಿಡ್ತೀನಿ, ಆರಿದ ಮೇಲೆ ತಿನ್ನೋಕ್ಕಾಗಲ್ಲ. ಒಟ್ಟಿಗೆ ಫೋರ್ ದೋಸೆ ಹಾಕ್ಕೊಂಡಿದ್ದೀನಿ ಇಬ್ಬರಿಗೂ ಸೇರಿ. ಹೌಸ್ ವೈಫ್ ಅಂದರೆ ಎಲ್ಲ ಅನ್ಕೊತಾರೆ ಫುಲ್ ಫ್ರೀ ಇರ್ತಾರೆ, ಇವ್ರಿಗೇನೋ ಮನೇಲೇ ಇರ್ತಾರೆ ಅಂತ. ಬಟ್ ಮನೇಲಿರೋರಿಗೆ ಗೊತ್ತು ಎಷ್ಟು ಕೆಲಸ ಇರುತ್ತೆ ಅಂತ. ಬೆಳಗ್ಗೆ ಎದ್ದು ಬಾಕ್ಸಿಗೆ ರೆಡಿ ಮಾಡಿ ಮಗನ ಸ್ಕೂಲ್ ಕಳಿಸಿ, ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಟಿಫನ್ ಮಾಡಿ ಅದನ್ನು ತಿಂದು ಮತ್ತೆ ಪಾತ್ರೆ ತೊಳಗಿ, ಮತ್ತು ಈ ಮಗನ ಸ್ವಲ್ಪ ಏನಾದ್ರು ಮಾಡೋ ಅಷ್ಟೊತ್ತಿಗೆ ಮತ್ತೆ ಮಧ್ಯಾಹ್ನ ಅಡುಗೆ ಮಾಡೋದು ಹಿಂಗೆ ಆಗುತ್ತೆ. ಒಂದು ಸ್ವಲ್ಪನೂ ಟೈಮ್ ಅನ್ನೋದೇ ಇರಲ್ಲ. ಸ್ವಲ್ಪ ಸಿಕ್ಕಿರೋ ಟೈಮಲ್ಲಿ ಯೂಟ್ಯೂಬ್ ಎಡಿಟ್ ಮಾಡ್ತಾಯಿರ್ತೀನಿ ಅಷ್ಟೇ. ಹಿಂಗೆಲ್ಲ ಟಿಫನ್ ಮಾಡಿ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಬಂದೆ. ಸ್ವಲ್ಪ ರೂಮು ಬೆಡ್ಶೀಟ್ ಎಲ್ಲ ಗಲೀಜಾಗಿದ್ದು ಅದೆಲ್ಲ ವಾಷಿಂಗ್ ಹಾಕ್ತಾಯಿದ್ದೀನಿ. ಸ್ವಲ್ಪ ರೂಮೆಲ್ಲ ಕ್ಲೀನ್ ಮಾಡಿಬಿಟ್ಟು ಸ್ನಾನ ಮಾಡಿ ಮತ್ತೆ ಅಡುಗೆ ಏನಾದ್ರು ಮಾಡಬೇಕು.
ಅದು ಮುಖಕ್ಕೆ ಲಿಪ್ಟಿಕ್ಕು ಹಂಗೆ ಹಚ್ಕೋತಾರಾ? ಯಾರು ಹೇಳಿದ್ರು? ಎಲ್ಲಿ ಹಚ್ಕೋಬೇಕು ಲಿಪ್ಟಿಕ್ಕು?
ಯಾರು ಹೇಳ್ಕೊಟ್ರು ನಿಂಗೆ? ನೀನೇ ದೊಡ್ಡ ಸೂರ್ಯನ ನೀನು? ಹುಡುಗಿನ ನೀನು? ಲಿಪ್ಟಿಕ್ಕೆಲ್ಲ ಅಮ್ಮನ ಲಿಪ್ಟಿಕ್ಕೆಲ್ಲ ಮುರಿದು ಮುರಿದು ಹಾಕೋದು. ಕೈ ಸಿಕ್ಕರೆ ಸಾಕು ಮುರಿದಾಕ್ಬಿಡ್ತಾನೆ ಒಂದೊಂದು. ಅದೆಲ್ಲ ಯೂಸ್ ಮಾಡಬಾರ್ದು ಚಿಟ್ಟು. ಸಾರಿ ಹೇಳು.
ನಾನು ರೂಮೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ನನ್ನ ಮಗ ನನ್ನ ಲಿಪ್ಟಿಗೆಲ್ಲ ಹಾಳು ಮಾಡಿಬಿಟ್ಟಿದ್ದಾನೆ ಹಚ್ಕೊಂಡು. ಹಿಂಗೆ ಮಾಡೋದು, ಅವ್ನ ಕೈ ಸಿಕ್ಕರೆ ಏನೂ ಉಳಿಸಲ್ಲ. ಸೊ ಸ್ಕೂಲ್ ಟೈಮ್ ಬೇರೆ ಆಯಿತು. ಹೋಗಿ ದಿಶುನ ಕರ್ಕೊಂಬಂದೆ. ಹಾಗೆ ದಿಶುಗೂ ಸ್ನಾನ ಮಾಡಿಸಿ ಪೂಜೆ ಎಲ್ಲ ಮಾಡ್ತಾಯಿದ್ದೆ. ಪೂಜೆ ಮಾಡಿಬಿಟ್ಟು ಸ್ವಲ್ಪ ಅಡುಗೆ ಮಾಡಬೇಕು, ಅನ್ನ ಸಾರು. ಇವಾಗಂತೂ ನ್ಯೂಸಲ್ಲೆಲ್ಲ ತೋರಿಸ್ತಾ ಇದ್ದಾರೆ, ಯಪ್ಪ ಅಂತಂಥ ಸಣ್ಣ ಸಣ್ಣ ಮಕ್ಕಳಿಗೆಲ್ಲ ಹಾರ್ಟ್ ಅಟ್ಯಾಕು. ಸೊ ಹಾಗಾಗಿ ಆದಷ್ಟು ಮಕ್ಕಳಿಗೆ ಹೆಲ್ತಿ ಫುಡ್ನೇ ಕೊಡಬೇಕು. ನಮ್ಮ ಮನೆಯವರಂತೂ ಬೈತಾರೆ, ಮಕ್ಕಳಿಗೆ ಬರೀ ಅನ್ನ ತಿನ್ನಿಸ್ಬೇಡ, ಸ್ವಲ್ಪ ಮುದ್ದೆ ರೂಢಿ ಮಾಡು ಅಂತ. ಅವ್ರಿಗಿಬ್ರಿಗೂ ಮುದ್ದೆ ಅಂದರೆ ತುಂಬ ಇಷ್ಟ, ನನಗೆ ಇಷ್ಟ ಆಗಲ್ಲ, ಹಾಗಾಗಿ ನಾನು ಮಾಡಲ್ಲ. ಸೊ ಈಗ ಮಕ್ಕಳಿಗೋಸ್ಕರ ಅವರು ಮುದ್ದೆ ಮಾಡ್ತಾಯಿದ್ದೀನಿ. ಒಂದು ಎರಡು ಮೂರು ಮುದ್ದೆ ಮಾಡಿಬಿಟ್ರೆ ನಮ್ಮ ಹಸ್ಬೆಂಡ್ ಒಂದು ತಿಂತಾರೆ, ಮಕ್ಕಳು ಇಬ್ಬರು ಸೇರಿ ಒಂದು ತಿಂತಾರೆ. ಆ ಮುದ್ದೆ ರೊಟ್ಟಿ ಊಟನೇ ಬೆಸ್ಟು ನಿಜ. ಬರೀ ಅನ್ನ ತಿನ್ನಬಾರ್ದು, ಔಟ್ಸೈಡ್ ಫುಡ್ಡು ತುಂಬ ಒಳ್ಳೆಯದಲ್ಲ. ನಾನು ಆಲ್ಮೋಸ್ಟ್ ನನ್ನ ಮಕ್ಕಳಿಗೆ ಇವತ್ತಿಂದ ಮುದ್ದೆ ಮಾಡಿ ತಿನ್ನಿಸ್ತೀನಿ ಮಧ್ಯಾಹ್ನ ಹೊತ್ತು. ಇವಾಗ ಅಡುಗೆ ಎಲ್ಲ ಆಯಿತು, ಮಕ್ಕಳಿಗೆಲ್ಲ ಊಟ ಮಾಡಿಸ್ದೆ. ಆಲ್ಮೋಸ್ಟ್ ಊಟ ಮಾಡುವಾಗ ಸ್ವಲ್ಪ ಫೋನ್ ಅಭ್ಯಾಸ ಇದೆ, ಅದೊಂದು ಕಡಿಮೆ ಮಾಡಿಸ್ತೀನಿ. ಫೋನ್ ಕೂಡ ಜಾಸ್ತಿ ಕೊಡಬಾರ್ದಂತೆ, ಅದರಿಂದನೂ ಹಾರ್ಟ್ ಅಟ್ಯಾಕ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸ್ವಲ್ಪ ಊಟ ಮಾಡೋಕೆ ಕೊಡ್ತಾಯಿದ್ದೀನಿ, ಅದನ್ನೂ ಅವಾಯ್ಡ್ ಮಾಡ್ತೀನಿ ಬರ್ತಾ ಬರ್ತಾ. ಸೊ ಇವಾಗೆಲ್ಲ ಒಂಚೂರು ಪಾತ್ರೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಮಕ್ಕಳನ್ನ ಮಲಗಿಸ್ಬೇಕು. ಮಕ್ಕಳಿಬ್ಬರು ಮಲಗಿದ್ರು. ನಮ್ಮ ಮನೆ ಪಕ್ಕದಲ್ಲಿ ಇದು ಬಂದಿತ್ತು monkey.
ಇಲ್ಲ ಇತ್ತು, ಹಾಕಿ ಹಾಕಿ ಈಗ ಕ್ಯಾಚಿ ಹಿಡಿತೆ ಅದನ್ನು ಕೇಳ್ಬಿಟ್ಟು ಹಾಕಿ. ಓ ಬಿಸ್ಕೆಟ್ ತಿನ್ಲಿಲ್ಲ ನೋಡು, ಬಿಸ್ಕೆಟ್ ತಿನ್ಲಿಲ್ಲ, ಎತ್ತು ಬಿಸಾಕ್ತು. ಒಳೆನ್ ತಿಂತಾ ಇದೆ.
ನೋಡಿ ಬಿಡಿಸ್ಕೊಂಡು ತಿನ್ನೋದು ಅದನ್ನು.
ಹ್ಮ್ ಮನುಷ್ಯನ್ಗಿಂತ ಬುದ್ಧಿವಂತ ಅದ.
ಹಾಂ.
ಇನ್ನೊಂದಿತ್ತು, ನಾನು ಚಿಂಟುಗಿರ್ಲಿ ಅಂತ ಬಿಟ್ಟು ಬಂದೆ ನೋಡು ಬಳೆನ.
ಇವತ್ತು ಲೇಟಾಗಿದ್ದರು, ಆಲ್ಮೋಸ್ಟ್ ಸಿಕ್ಸ್ ತರ್ಟಿ ಆಗ್ತಾ ಬಂತು. ಹೊರಗಡೆ ಕಬಾಬ್ ತಿನ್ನೋಕೆ ಹೋಗೋಣ ಅಂತ ಕಾಯ್ತಾ ಇದ್ದರು ಯಜಮಾನ್ರು. ಇವರಿಬ್ಬರು ಮಲಗಿಬಿಟ್ಟಿದ್ರು. ಸೊ ಮಳೆ ಬರೋ ಬರೋ ಥರ ಇತ್ತು, ಹಾಗಾಗಿ ನಾನೇ ತಿಂದು ಪಾರ್ಸೆಲ್ ತರ್ತೀನಿ ಅಂತ ಅವ್ರು ಹೋದರು. ಅವು ಮೀಶೋದಲ್ಲಿ ಆರ್ಡ್ರ್ ಮಾಡಿದ್ದೆ, ತುಂಬ ಚೆನ್ನಾಗಿದ್ದಾವೆ, ಹಾಕಿದ್ದೀನಿ. ನಮ್ಮ ಚಿಂಟು ಅಂತೂ ಒಂದು ನಿಮಿಷ ಸುಮ್ಮನೆ ಇರಲ್ಲ ಪಾಪ. ಅವ್ನು ಹೊಡೆಯೋದು ಹೊಡೆಯೋದು ಚೂಟೋದು ಇದೇ ಇವನ ಕೆಲಸ. ಸಿಕ್ಕಾಪಟ್ಟೆ ತರಲೆ ನನ್ನ ಚಿಕ್ಕ ಮಗ. ಡ್ರೆಸ್ ಅಂತೂ ತುಂಬ ಚೆನ್ನಾಗಿದೆ. ಮೀಶೋದೊಂದು ಸಪ್ರೇಟ್ ವೀಡಿಯೋ ಮಾಡಿದ್ದೀನಿ ನೋಡಿ.
ಆಯ್ monkey ಅನ್ಬೇಕು. ಬನಾನ ಎರಡು ತಿಂತು ನೋಡು, ಎರಡು ಇತ್ತು ಕೊಟ್ಟೆ, ಎರಡು ಇದೆ, ಎರಡು ಸಾಕು. ಕೇಳ್ಬೇಕಂತ.
ಮಧ್ಯಾಹ್ನ ಬನಾನ ಹಾಕಿದ್ವಿ, ಮತ್ತೆ ಬಂದ್ಬಿಡ್ತು. ಡೋರ್ ಹತ್ರ ಮಾತಾಡ್ಕೊಂಡು ನಿಂತಿದ್ವಿ, ಬಾಗಿಲು ಒಳಗೆ ಬಂದ್ಬಿಡ್ತು. ಸೊ ಭಯ ಆಗ್ಬಿಡ್ತು, ಡೋರ್ ಕ್ಲೋಸ್ ಮಾಡಿಬಿಟ್ಟೆ. ನಮ್ಮ ಹಸ್ಬೆಂಡು ಇರಲಿಲ್ಲ, ನಮ್ಮ ತಾತನೂ ಬ ಕೆಳಗಡೆ ಇದ್ದರು. ಸೊ ಹಾಗಾಗಿ ಕ್ಲೋಸ್ ಮಾಡಿಬಿಟ್ಟೆ. ಇವಾಗ ನಮ್ಮ ಮಾವ ಬಂದರು, ಡೋರ್ ಓಪನ್ ಮಾಡಿದೆ, ಅವ್ರಿಗೆ ಟೀ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಮಕ್ಕಳಂತೂ ಕೋತಿ ಜೊತೆ ಆಟ ಆಡ್ತಾ ಇದ್ದಾರೆ ವಿಂಡೋದಲ್ಲಿ, ಅಲ್ಲೇ ಕಾಣಿಸ್ತಾ ಇದೆ, ಅಲ್ಲೇ ಮಾತಾಡಿಸ್ತಾ ಇದ್ದಾರೆ. ಡೋರ್ ತೆಗೆದ್ರೆ ಒಳಗಡೆ ಬರುತ್ತೆ ಅಂತ ಭಯ. ಸೊ ಹಾಗಾಗಿ ಡೋರ್ ಕ್ಲೋಸ್ ಮಾಡಿ ವಿಂಡೋದಲ್ಲಿ ಬಿಟ್ಟಿದ್ದೀನಿ ಅವ್ರನ್ನ. ಆಲ್ಮೋಸ್ಟ್ ಸೆವೆನ್ ತರ್ಟಿ ಆಗ್ತಾ ಬಂತು, ಹಸ್ಬೆಂಡ್ ಇನ್ನೂ ಬರ್ತಾಯಿಲ್ಲ. ಇವಾಗ ಜಸ್ಟ್ ಬಂದರು, ಫೋನ್ ಮಾಡಿದೆ ಅಷ್ಟೊಂದು ಸತಿ. ಕಬಾಬ್ ತಂದರು, ಹಾಗೆ ಬಿರಿಯಾನಿ ರೈಸ್ ತಂದಿದ್ದಾರೆ. ನಾನು ರೈಸ್ ಆಲ್ರೆಡಿ ಮಾಡಿದ್ದೆ, ಬರೀ ಕಬಾಬ್ ತರ್ತೀನಿ ಅಂತ ಹೇಳಿದರು. ಸೊ ಬಿರಿಯಾನಿ ಕೂಡ ತಂದಿದ್ದಾರೆ. ಸೊ ಮಕ್ಕಳೇನು ತಿನ್ನಲ್ಲ, ಖಾರ ಇರುತ್ತೆ, ಕಬಾಬ್ ತಿನ್ನಿಸ್ತಾ ಇದ್ದೇನೆ ಅವ್ರಿಗೆ. ಸ್ವಲ್ಪ ನಾನ್ ವೆಜ್ ಜಾಸ್ತಿ ತಿಂದರು ಅನಿಸುತ್ತೆ, ಯಾಕೋ ಬೇಡ ಡೈಜೆಷನ್ ಆಗಲ್ಲ ಅಂತ ಇದ್ದರು. ಹಾಗಾಗಿ ಸ್ವಲ್ಪ ನಿಂಬೆಹಣ್ಣು ಜ್ಯೂಸ್ ಮಾಡಿಕೊಡ್ತಾ ಇದ್ದೀನಿ, ಅವರೇ ಮಾಡ್ತಾಯಿದ್ದಾರೆ ಇಬ್ಬರು. ಸೊ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ವಾಚ್ ಮಾಡಿ. Thank you.